ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಇಲ್ಲವಾಗಿ ನಾಲ್ಕು ವರ್ಷ ಮುಗಿದೇ ಹೋಯಿತು. ಆದರೂ ಕೂಡ ಇಂದಿಗೂ ಅವರ ಅಭಿಮಾನಿಗಳು ಪುನೀತ್ ಅವರನ್ನು ಸ್ವಲ್ಪವೂ ಕೂಡ ಮರೆತಿಲ್ಲ. ಬದಲಾಗಿ ಅವರ ಅಭಿಮಾನಿಗಳ ಸಂಖ್ಯೆ ಇನ್ನೂ ಹೆಚ್ಚಾಗುತ್ತಲೇ ಇದೆ. ಅಪ್ಪು ನಟಿಸಿದ ಸಿನಿಮಾ, ಅವರ ಹಾಡುಗಳು, ಸಿನಿಮಾ ಡೈಲಾಗ್ಗಳ ಮೂಲಕ ಅವರನ್ನು ನೆನಪಿಸಿಕೊಳ್ಳುತ್ತಲೇ ಇದ್ದಾರೆ. ಬರೀ ಪುನೀತ್ ರಾಜ್ಕುಮಾರ್ ಮಾತ್ರವಲ್ಲ, ಅಪ್ಪು ಇಲ್ಲದ ಮೇಲೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮತ್ತವರ ಇಬ್ಬರು ಹೆಣ್ಣು ಮಕ್ಕಳಲ್ಲಿಯೇ ಪುನೀತ್ ಅವರನ್ನು ಕಾಣುತ್ತಿದ್ದಾರೆ ದೊಡ್ಡ ಮನೆಯ ಅಭಿಮಾನಿಗಳು. ನಿಮಗೆಲ್ಲ ಗೊತ್ತಿರುವಂತೆ ಅಪ್ಪು ಹಿರಿಯ ಮಗಳು ಧೃತಿ ಸದ್ಯ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಓದಿನ ಜೊತೆ ಜೊತೆಗೆ ವಿದೇಶ ಸುತ್ತಾಟದ ಕ್ಷಣವನ್ನು ಅನುಭವಿಸುತ್ತಿದ್ದಾರೆ. ಧೃತಿ ಫೋಟೋ ಹಂಚಿಕೊಂಡಾಗಲೆಲ್ಲ ಅಪ್ಪು ಫ್ಯಾನ್ಸ್ ಕಡೆಯಿಂದ ಮೆಚ್ಚುಗೆಯ ಕಾಮೆಂಟ್ಗಳು ಹರಿದು ಬಂದಿವೆ. ಪುನೀತ್ ಅವರನ್ನೇ ನೋಡಿದಂತಾಯಿತು ಎಂದು ಕೆಲವರು ಹೇಳಿದರೆ, ನಮ್ಮ ಬಾಸ್ ಮಗಳು, ನಮ್ಮ ದೊರೆ ಮಗಳು ಎಂದೆಲ್ಲ ಕಾಂಪ್ಲಿಮೆಂಟ್ ಕಾಮೆಂಟ್ ಹಾಕುತ್ತಿದ್ದಾರೆ. ಇನ್ನು ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರ ಪುತ್ರಿ ಓದುತ್ತಿರುವುದು ಇದು ನ್ಯೂಯಾರ್ಕ್ ನಗರದ ಕಲೆ ಮತ್ತು ವಿನ್ಯಾಸ ಕಲಿಸಿಕೊಡುವ ಕಾಲೇಜಾಗಿದೆ. ಇತ್ತೀಚೆಗೆ ವಿದ್ಯಾಭ್ಯಾಸ ಮುಕ್ತಾಯವಾಗಿದ್ದು ಪದವಿಯನ್ನು ಕೂಡ ಪಡೆದಿದ್ದಾರೆ. ಅಲ್ಲಿಂದ ಬಂದ ಮೇಲೆ ತೆರೆಯ ಮುಂದೆ ಕಾಣಿಸಿಕೊಳ್ಳದ ತೆರೆಯ ಹಿಂದೆ ನಿರ್ಮಾಪಕಿ, ನಿರ್ದೇಶಕಿ ಆಗುವ ಆಸೆಯನ್ನು ಹೊಂದಿದ್ದಾರಂತೆ ಅಪ್ಪು ಮಗಳು. ಈ ವಿಷಯ ಕೇಳಿ ಅಪ್ಪು ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಧೃತಿ ಸಿನಿಮಾ ಕ್ಷೇತ್ರಕ್ಕೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.